ಧರ್ಮರಾಜನು ಪಗಡೆಯಾಟ ಆಡುವುದಿಲ್ಲ ಎಂದು ಹೇಳಿದಾಗ ಶಕುನಿಯು, ಅಯ್ಯೋ ಪಾಪ, ಧರ್ಮರಾಜ ಈಗ ತಾನೇ ರಾಜಸೂಯಯಾಗ ಮಾಡಿ ಸಿರಿಯನ್ನು ಸಂಪಾದಿಸಿದ್ದಾನೆ. ಹೊಸದಾಗಿ ಸಿಕ್ಕಿರುವ ಅದನ್ನು ಬಿಡಲಾರ, ಇಟ್ಟುಕೊಳ್ಳಲಿ. ನಿನಗೆ ಸವಾಲನ್ನು ಎದುರಿಸಲು ಭಯವಾದರೆ ಆಟವಾಡುವುದು ಬೇಡಪ್ಪ ಎಂದು ನುಡಿದನು. ಶಕುನಿಯ ಮಾತಿನ ಧ್ವನಿಯಿಂದ ಬೇಸರವಾಯಿತು. ನನಗೇನು ಭಯವಿಲ್ಲ, ನಿನ್ನ ಹಾಗೆ ನನಗೆ ಸಿರಿಯ ಲೋಪವಿಲ್ಲ. ಸವಾಲೆಸೆದಾಗ ನಾನು ಆಡಲು ನಿರಾಕರಿಸಲಾರೆ ಎಂಬುದು ನಿನಗೆ ಗೊತ್ತು. ಆಡುತ್ತೇನೆ. ಮಾನವನ ವಿವೇಕಕ್ಕಿಂತ ವಿಧಿಯೇ ದೊಡ್ಡದೇ ಹೇಳು. ನನ್ನೆದುರು ಆಡುವವರು ಯಾರು? ಪಣವೇನು ಎನ್ನಲು ದುರ್ಯೋಧನನು, ನೀನು ಪಣವಾಗಿಡುವ ರತ್ನಗಳನ್ನು ಐಶ್ವರ್ಯಗಳನ್ನು ನಾನು ಪಣವಾಗಿಡುತ್ತೇನೆ. ಶಕುನಿಯು ನನ್ನ ಪರವಾಗಿ ಆಡುತ್ತಾನೆ ಎಂದನು. ಧರ್ಮರಾಜನು, ಇದು ಆಟದ ನಿಯಮವಲ್ಲ. ಒಬ್ಬರು ಇನ್ನೊಬ್ಬರಿಗಾಗಿ ಆಡುವುದನ್ನು ನಾನೆಲ್ಲಿಯೂ ಕೇಳಿಲ್ಲ. ನೀನೇ ಆಡಬೇಕು, ನೀನೇ ಪಣವಿಡಬೇಕು ಎಂದುದಕ್ಕೆ ಶಕುನಿಯು, ಈ ಏರ್ಪಾಟಿನಲ್ಲಿ ದ್ವೇಷವೇನೂ ಕಾಣಿಸದು. ನೆವ ಹೇಳಿ ಆಟದಿಂದ ತಪ್ಪಿಸಿಕೊಳ್ಳಲು ನೀನು ಪ್ರಯತ್ನಿಸುತ್ತಿದ್ದೀಯ. ನಿನಗೆ ಆಟ ಬೇಡವೆಂದರೆ ನೇರವಾಗಿ ಹೇಳಿಬಿಡು ಎಂದನು. ಧರ್ಮರಾಜನು ಮುಂದೇನೂ ಮಾತನಾಡಲಿಲ್ಲ. ಸಭೆಯಲ್ಲಿ ನಿಧಾನವಾಗಿ ಜನರು ಬಂದು ಸೇರಿದರು. ಭೀಷ್ಮ, ದ್ರೋಣ, ವಿದುರ, ಧೃತರಾಷ್ಟ್ರ ಎಲ್ಲರೂ ಬಂದರು. ಆಟ ಪ್ರಾರಂಭವಾಯಿತು. ದಾಳವು ಬಿದ್ದಿತು. ಯುಧಿಷ್ಠಿರನು ತನ್ನ ರತ್ನಾಭರಣಗಳನ್ನು ಐಶ್ವರ್ಯಗಳನ್ನು ಪಣವಾಗಿಟ್ಟನು. ದುರ್ಯೋಧನನು ಸರಿಸಮಾನವಾಗಿ ಇಟ್ಟನು. ಶಕುನಿಯು ದಾಳವನ್ನೆಸೆದು ಗೆದ್ದೆ ಎಂದನು. ಸಭೆಯಲ್ಲಿ ಮೌನ ಆವರಿಸಿತು. ಆಟ ಮುಂದುವರಿಯಿತು. ಧರ್ಮರಾಜನಿಗೆ ಆಟದ ಜ್ವರವೇರಿತು. ಒಂದಾದ ಮೇಲೊಂದರಂತೆ ಆಟಗಳಾದವು. ಸಂತೋಷದ ವಾತಾವರಣವೇ ಸಭೆಯಲ್ಲಿ ಇಲ್ಲವಾಯಿತು. ಧರ್ಮರಾಜನು ತನ್ನದೆಲ್ಲವನ್ನೂ ಒಂದಾದ ಮೇಲೆ ಒಂದರಂತೆ ಕಳೆದುಕೊಳ್ಳತೊಡಗಿದನು. ರಥಗಳು, ಆನೆ, ಕುದುರೆ, ಸೈನ್ಯ, ಸೇವಕರು, ಎಲ್ಲ ಸಂಪತ್ತು, ಧಾನ್ಯ ಸಂಗ್ರಹ ಎಲ್ಲವೂ ಹೋದವು. ಶಕುನಿಯು ಗೆದ್ದೆ ಎಂಬ ಅಟ್ಟಹಾಸದ ಕೂಗು ಎಲ್ಲವನ್ನೂ ನುಂಗಿ ನೊಣೆಯುತ್ತಿತ್ತು. ಯಾರಾದರೂ ಮಧ್ಯೆ ಪ್ರವೇಶಿಸಬೇಕಾದ ಕಾಲ ಬಂದಿದೆಯೆಂದು ವಿದುರನಿಗೆ ಅನ್ನಿಸಿ ಅವನು, ಮಹಾರಾಜ, ನಿನಗೆ ಇಷ್ಟವಾಗದಿದ್ದರೂ ನೀನೀಗ ನಾನು ಹೇಳುವುದನ್ನು ಕೇಳಬೇಕು. ವೈದ್ಯನು ವಿಧಿಸುವ ಔಷಧಿ ರೋಗಿಗೆ ಇಷ್ಟವಾಗುವುದಿಲ್ಲ. ಆದರೆ ಕಾಯಿಲೆ ವಾಸವಾಗಬೇಕು ಎಂದಿದ್ದರೆ ಅವನು ಅದನ್ನು ತೆಗೆದುಕೊಳ್ಳಬೇಕು. ಈಗ ನಿನ್ನ ಮಗ ಹುಟ್ಟಿದಾಗ ಸಂಭವಿಸಿದ ಅಶುಭ ಶಕುನಗಳನ್ನು ಸ್ಮರಿಸಿಕೋ. ಇದಕ್ಕೆಂದೇ ನೀನು ಕೇಳಿದ್ದಕ್ಕೆ ಇವನು ಪ್ರಪಂಚದ ನಾಶಕ್ಕೆ ಕಾರಣನಾಗುವನು ಎಂದು ನಾನು ಹೇಳಿದ್ದೆ. ಲೋಕವನ್ನು ಉಳಿಸುವುದಕ್ಕಾಗಿ ಅವನನ್ನು ತೊರೆದುಬಿಡು ಎಂದಿದ್ದೆ. ನೀನು ಕೇಳಲಿಲ್ಲ. ಈಗಲಾದರೂ ನನ್ನನ್ನು ನಂಬು. ಆಟವನ್ನು ನಿಲ್ಲಿಸು. ಪಾಂಡವರಿಗೆ ಮಾಡಿದ ಅನ್ಯಾಯವನ್ನು ನೀನು ಜೀರ್ಣಿಸಿಕೊಳ್ಳಲಾರೆ. ನಿನ್ನೆಲ್ಲ ಮಕ್ಕಳನ್ನು ಕಳೆದುಕೊಂಡು ಬಹುದುಃಖವನ್ನು ಅನುಭವಿಸ್ತೀಯ. ಈ ಮಹಾವೀರರನ್ನು ಅವಮಾನಿಸಬೇಡ. ಲೋಪವೆಂಬುದು ಬಹಳ ಕೆಟ್ಟದು. ಇದರಿಂದ ನೀನು ನಿನ್ನ ಮಗನು ನರಳುತ್ತಿರುವಿರಿ. ನಿನ್ನ ಮಗನಿಗೆ ವೀರನಂತೆ ಯುದ್ಧ ಮಾಡಿ ಗೆಲ್ಲುವ ಬಲವಿಲ್ಲ. ಮೋಸಗಾರನನ್ನು ಕಟ್ಟಿಕೊಂಡು ಅವರಿಗೆ ಮೋಸ ಮಾಡುತ್ತಿದ್ದಾನೆ. ಇದರ ಫಲ ಭಯಾನಕವಾಗುತ್ತದೆ. ದಯವಿಟ್ಟು ಇದನ್ನು ನಿಲ್ಲಿಸು ಎಂದನು. ಧೃತರಾಷ್ಟ್ರನು ಯಾವ ಮಾತನ್ನೂ ಆಡಲಿಲ್ಲ. ಇದಾದ ಮೇಲೆ ಸಭೆಯು ಮೌನವಾಗಿತ್ತು. ಕೇಳುತ್ತಿದ್ದ ಶಬ್ದಗಳೆಂದರೆ ದಾಳಗಳು ಉರುಳುತ್ತಿದ್ದುದು ಹಾಗೂ ಶಕುನಿಯ ಗೆದ್ದೆ ಎಂಬ ಹೆಮ್ಮೆಯ ಘೋಷಣೆ. ದುರ್ಯೋಧನ ವಿದುರನನ್ನು ದೃಷ್ಟಿಸಿ ನೋಡಿ, ಚಿಕ್ಕಪ್ಪ, ನೀನು ನಮ್ಮೆದುರೇ ಇತರರನ್ನು ಹೊಗಳುವುದು ನಿಲ್ಲಿಸು. ಬಾಲ್ಯದಿಂದಲೂ ನೋಡುತ್ತಿದ್ದೇನೆ, ನೀನು ಪಾಂಡವರ ಪಕ್ಷಪಾತಿ. ನಿನಗೆ ನನ್ನನ್ನೇ ಕಂಡರಾಗದು. ಅನ್ನ ಹಾಕುವ ಯಜಮಾನಿಗೆ ಕೃತಜ್ಞತೆ ಇರುವನಲ್ಲ ನೀನು. ನನ್ನಪ್ಪನಿಗೆ ನನ್ನ ಮೇಲೆ ಸಹಜವಾಗಿರುವ ಪ್ರೇಮವನ್ನು ಹಾಳು ಮಾಡಲು ಯಾವಾಗಲೂ ಪ್ರಯತ್ನಿಸುತ್ತಿರುತ್ತೀಯ. ನೀನು ನಮ್ಮ ಹಿತಚಿಂತಕನೆಂದು ನನಗಣಿಸುವುದಿಲ್ಲ. ನಮಗಾಗಿ ನೀನು ದುಃಖಿಸುವುದೂ ಬೇಡ. ನಮ್ಮ ನಿಜವಾದ ಹಿತಚಿಂತಕ ಶಕುನಿಯಿಂದಾಗಿ ಕೆಲವೇ ಕ್ಷಣಗಳಲ್ಲಿ ಬೀದಿಯ ಬಿಕಾರಿಗಳಾಗಲಿರುವ ನಿನ್ನ ಪ್ರೀತಿಯ ಪಾಂಡವರಿಗಾಗಿ ದುಃಖಿಸು. ನಮಗೆ ಮುಂದಾಗಲಿರುವುದನ್ನು ಭವಿಷ್ಯ ನುಡಿದೆಯಲ್ಲ. ನಮ್ಮನ್ನು ಜೀವನದಲ್ಲಿ ಸೃಷ್ಟಿಕರ್ತ ತೊಡಗಿಸಿರುವ ರೀತಿಯನ್ನು, ನಮ್ಮ ಹಣೆಯ ಬರಹವನ್ನು ಬದಲಿಸಲು ಸಾಧ್ಯವೇ? ನನ್ನ ಒಳ್ಳೆಯ ಹಾಗೂ ಕೆಟ್ಟ ಗುಣಗಳು, ಅವುಗಳಿಂದ ಬರಲಿರುವ ಫಲಗಳು ಎಲ್ಲವೂ ಅವನಿಂದ ಈಗಾಗಲೇ ನಿರ್ಧಾರಿತವಾಗಿವೆ. ನನಗೂ ನಮ್ಮಪ್ಪನಿಗೂ ಬುದ್ಧಿ ಹೇಳಿ ನಮ್ಮ ವಿಧಿಯನ್ನು ಬದಲಿಸುವನೆಂಬ ಭ್ರಮೆಯನ್ನು ಇನ್ನಾದರೂ ಬಿಟ್ಟುಬಿಡು ಎಂದು ತಿರಸ್ಕಾರದಿಂದ ನುಡಿದನು. ಪಗಡೆಯಾಟವು ಮುಂದುವರಿಯುತ್ತದೆ. ಶಕುನಿಯು ನಗುತ್ತಾ, ಧರ್ಮರಾಜ, ಈ ಭೂಮಿಯಲ್ಲಿ ನಿನ್ನದಾಗಿದ್ದ ಎಲ್ಲ ಆಸ್ತಿಯನ್ನು ನೀನೀಗ ಕಳೆದುಕೊಂಡಿರುವ ಹಾಗೆ ಕಾಣುತ್ತದೆ. ಇನ್ನು ನಿನದೆಂದು ಹೇಳಿಕೊಳ್ಳುವ ಏನಾದರೂ ಇದ್ದರೆ ಪಣಕ್ಕಿಡು. ನಮ್ಮ ಯುವರಾಜನು ಈವರೆಗೆ ಗೆದ್ದುಕೊಂಡಿರುವುದೆಲ್ಲವನ್ನು ಪಣಕ್ಕಿಡುತ್ತೇನೆ. ಗೆದ್ದರೆ ಎಲ್ಲವನ್ನೂ ವಾಪಸ್ಸು ಪಡೆಯುವೆ ಎಂದನು. ಆಟದ ಹುಚ್ಚು ಧರ್ಮರಾಜನ ವಿವೇಕವನ್ನು ಸಂಪೂರ್ಣವಾಗಿ ಹಾಳು ಮಾಡಿತ್ತು. ಕ್ಷಣಕಾಲ ಸುಮ್ಮನಿದ್ದ ಅವನು ತಕ್ಷಣ ಗಟ್ಟಿ ಮನಸ್ಸು ಮಾಡಿ ಪಣವಿಡಲು ಇನ್ನೂ ನನ್ನ ಬಳಿ ತಮ್ಮಂದಿರಿದ್ದಾರೆ. ಇದೋ ಸುಂದರ ಶ್ಯಾಮನಾದ ನಕುಲನನ್ನು ಪಣಕ್ಕಿಡುವೆ ಎಂದನು. ಗೆದ್ದೆ ಎಂದನು ಶಕುನಿ. ವಿವೇಕಿಯಾದ ಸಹದೇವನು ನನ್ನ ಪಣ. ಅವನಂಥವರು ಈ ಲೋಕದಲ್ಲಿ ಬೇರೆ ಯಾರಿದ್ದಾರೆ? ಅವನನ್ನು ಒಡ್ಡುವ ಯೋಚನೆಯನ್ನೇ ಮಾಡಲಾರೆ. ಆದರೂ ಅವನನ್ನು ಪಣವಾಗಿಡುವೆ. ಗೆದ್ದೆ ಎಂದ ಶಕುನಿಯು, ಮಾದ್ರಿಯ ಮಕ್ಕಳನ್ನು ಕಳೆದುಕೊಂಡೆ. ನಿನಗೆ ಇನ್ನೂ ಇಬ್ಬರು ತಮ್ಮಂದಿರಿದ್ದಾರಲ್ಲ, ಬಹುಶಃ ಅವರು ಪಣಕ್ಕಿಡಲು ಯೋಗ್ಯರಲ್ಲವೆಂದುಕೊಂಡೆಯೇನೋ? ಅದೂ ಸರಿಯೇ. ನಕುಲ ಸಹದೇವರು ನಿನ್ನ ಪ್ರಿಯರು, ಅದಕ್ಕಾಗಿ ಅವರನ್ನು ಪಣಕ್ಕಿಟ್ಟೆ. ಸಿರಿ ಸಂಪತ್ತಿಗೆ ಎದುರಾಗಿ ಅಂತಹ ಪಣವು ಸಮರ್ಪಕವಾಗೆಂದು ನಮಗೆ ಅನ್ನಿಸಲಿಲ್ಲ. ಆದರೂ ನಾವು ಉದಾರವಾಗಿ ಒಪ್ಪಿಕೊಂಡಿದ್ದೇವೆ. ಆಟ ಮುಂದುವರಿಯಬೇಕಾಗಿಲ್ಲ. ಅಥವಾ ನಿನ್ನ ಉಳಿದಿಬ್ಬರ ಸೋದರರು ನಿನಗೆ ಮಾದ್ರಿಯ ಮಕ್ಕಳಿಗಿಂತ ಹೆಚ್ಚಿನವರೆಂದು ಕಾಣುತ್ತದೆ. ಅದಕ್ಕೆ ಅಳಿದು ಸುರಿದು ಮಾಡುತ್ತಿದ್ದೀಯಾ ಎಂದನು. ಧರ್ಮರಾಜನಿಗೆ ಕೋಪ ನೆತ್ತಿಗೇರಿತು. ಅಂತ ಮಾತನಾಡಬೇಡ ಶಕುನಿ, ನಮ್ಮ ನಡುವೆ ಭೇದವನ್ನು ನೀನೆಂದಿಗೂ ಹುಟ್ಟುಹಾಕಲಾರೆ. ಲೋಕದಲ್ಲಿ ಅರ್ಜುನನಿಗೆ ಸಮಾನರು ಯಾರೂ ಇಲ್ಲ. ಅಂತಹ ಈ ಅರ್ಜುನನು ನನ್ನ ಮುಂದಿನ ಪಣ ಎಂದನು. ಗೆದ್ದೆ ಎಂದನು ಶಕುನಿ. ಇಗೋ ಇಲ್ಲಿದ್ದಾನೆ ಭೀಮ, ಅವನು ನನ್ನ ಸೇನಾ ನಾಯಕ, ನಿಮ್ಮೆಲ್ಲರಿಗಿಂತಲೂ ಶಕ್ತಿಶಾಲಿ. ಇವನೀಗ ನನ್ನ ಪಣ. ಗೆದ್ದೆ ಎಂದನು ಶಕುನಿ. ಈಗ ನಾನೇ ನಿನ್ನ ಪಣ ಎಂದನು ಧರ್ಮರಾಜನು. ಗೆದ್ದೆ ಎಂದನು ಶಕುನಿ. ಕ್ಷಣಕಾಲ ಎಲ್ಲರೂ ಮೌನವಾಗಿದ್ದರು. ಬೆಂಕಿಯ ಹನಿಗಳಂತೆ ಶಕುನಿಯ ತುಟಿಯಿಂದ ಪದಗಳು ಉರುಳಿದವು. ಇನ್ನು ದ್ರೌಪದಿ ಇದ್ದಾಳೆ, ಅವಳನ್ನು ಇನ್ನೂ ಕಳೆದುಕೊಂಡಿಲ್ಲ. ಭೀಮನು ಶಕುನಿಯ ತಲೆ ಒಡೆಯುವಂತೆ ಗದೆಯನ್ನು ಹಿಡಿದುಕೊಳ್ಳಲು ಅರ್ಜುನನು ಅವನನ್ನು ಸುಮ್ಮನಿರು ಎಂದು ಹೇಳಿದನು. ವಿವೇಕವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದ ಧರ್ಮರಾಜನು ಪಾಂಡವರ ಪ್ರಿಯ ಪತ್ನಿಯಾದ ದ್ರೌಪದಿಯನ್ನು ನಾನೀಗ ಪಣವಾಗಿಡುತ್ತೇನೆ ಎಂದೊಡನೆ ಶಕುನಿಯು ಕೊನೆಯ ಬಾರಿಗೆ ಗೆದ್ದೆ ಎಂದನು. ಎಲ್ಲವೂ ಕಳೆದು ಹೋಯಿತು. ಸಭೆಯಲ್ಲಿದ್ದ ಎಲ್ಲರೂ ಆಘಾತದಿಂದ ಮೌನವಾಗಿದ್ದರು. ವಿದುರನು ತಲೆಯನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡು ಹಾವಿನಂತೆ ನಿಟ್ಟುಸಿರು ಬಿಡುತ್ತಿದ್ದನು. ಆದ ಅನ್ಯಾಯಕ್ಕೆ ಅವನು ಭೂದೇವಿಯನ್ನು ಕ್ಷಮೆ ಕೇಳುವಂತಿತ್ತು. ಭೀಷ್ಮ ಮೊದಲಾದವರು ಬೇಸರದಲ್ಲಿದ್ದರು. ಆದರೆ ಧೃತರಾಷ್ಟ್ರನು ಮಾತ್ರ ಸಂತೋಷದಿಂದ, ನನ್ನ ಮಗ ಗೆದ್ದನೇ? ಏನು ಗೆದ್ದ? ಈಗ ಏನಾಯಿತು? ಆಟ ಎಲ್ಲಿಯವರೆಗೆ ಬಂದಿತು ಎಂದು ಬಾರಿ ಬಾರಿಗೂ ಕೇಳುತ್ತಿದ್ದನು. ದುರ್ಯೋಧನನು ಶಕುನಿಯನ್ನು ಪ್ರೀತಿಯಿಂದ ಆಲಿಂಗಿಸಿಕೊಂಡು, ಮಾವ, ಇದು ನನ್ನ ಜೀವದ ಅತ್ಯಂತ ಸುಖದಿನ. ಇದನ್ನು ಆಗುವಂತೆ ಮಾಡಿಸಿದವನು ನೀನು ಎಂದನು. ಅನಂತರ ವಿದುರನ ಕಡೆಗೆ ತಿರುಗಿ, ವಿದುರ ಚಿಕ್ಕಪ್ಪ, ದ್ರೌಪದಿ ಈಗ ನಮ್ಮ ದಾಸಿ. ನೀನು ಹೋಗಿ ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಅವಳು ದಾಸಿಯರ ಜೊತೆಗೆ ಸೇರಿ ತನ್ನ ಕೆಲಸ ಏನೆಂಬುದು ತಿಳಿದುಕೊಳ್ಳಲಿ ಎನ್ನಲು ವಿದುರನು ಎದ್ದು ನಿಂತು, ದುರ್ಯೋಧನ, ಈಗಲೂ ಕಾಲ ಮಿಂಚಿಲ್ಲ, ಇನ್ನೂ ಮುಂದಕ್ಕೆ ಹೋಗಬೇಡ. ನೀನು ಅರಿಯದೆ ಹುಲಿಯನ್ನು ಎಬ್ಬಿಸುತ್ತಿರುವ ಜಿಂಕೆಯಂತೆ ಪಾಂಡವರನ್ನು ಬಡಿದೆಬ್ಬಿಸುತ್ತಿದ್ದೀಯ. ದ್ರೌಪದಿ ನಿನ್ನ ದಾಸಿಯಲ್ಲ, ಅವಳನ್ನು ಅಪಮಾನಿಸಬೇಡ. ಧರ್ಮರಾಜನು ತನ್ನನ್ನು ತಾನೇ ಸೋತುಕೊಂಡ ಮೇಲೆ ಅವಳನ್ನು ಪಣಕ್ಕಿಡುವಂತಿಲ್ಲ. ನಿನಗೆ ನನ್ನ ಮಾತು ಪಥ್ಯವಾಗದು. ನಿನ್ನ ಭಾವನೆ ಏನೇ ಆಗಿರಲಿ, ನಾನು ನಿನ್ನ ಹಿತಚಿಂತಕ. ಪಾಂಡವರ ಕ್ರೋಧಕ್ಕೆ ಬಲಿಯಾಗಬೇಡ. ನನ್ನ ಮಾತು ಕೇಳದಿದ್ದರೆ ನಿನ್ನೆಲ್ಲ ಸೋದರರೊಂದಿಗೆ ಗೆಳೆಯರೊಂದಿಗೆ ನಾಶ ಹೊಂದುವೆ. ನರಕದಲ್ಲಿ ನಿಮಗಾಗಿ ಈಗಾಗಲೇ ಜಾಗ ಸಿದ್ಧವಾಗಿದೆ ಎಂದನು. ಆಗ ದುರ್ಯೋಧನನು, ಈ ಹೀನಜಾತಿಯವನ ಮಾತು ಕೇಳಿ ಸಾಕಾಯಿತು, ಇವನಿಗೆ ಬೇರೆ ಏನಾದರೂ ಗೊತ್ತಿದ್ದರೆ ತಾನೇ ಎಂದನು. ಅಲ್ಲಿದ್ದ ಸೇವಕನನ್ನು ಕರೆದು, ಪ್ರತಿಕಾಮಿ, ಅಂತಃಪುರಕ್ಕೆ ಹೋಗಿ ದಾಸಿ ದ್ರೌಪದಿಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಅವಳ ಹೊಸ ಒಡೆಯನಾದ ಕುರುರಾಜನು ಕರೆಯುತ್ತಿದ್ದಾನೆ ಎಂದು ಹೇಳು ಎಂದನು. ಅವನು ಅನುಮಾನಿಸಲು ವಿದುರನು ವರ್ಣಿಸಿದ ಪಾಂಡವರ ಕೋಪಕ್ಕೆ ಹೆದರುವೆಯಾ? ಭಯಪಡಬೇಡ, ಅವರೆಲ್ಲರೂ ಈಗ ನಮ್ಮ ದಾಸರು ಎಂದನು. ಪ್ರತಿಕಾಮೆಯು ದ್ರೌಪದಿ ಇದ್ದಲ್ಲಿಗೆ ಹೋಗಿ, ದ್ರೌಪದಿ, ಈಗ ನೀನು ದುರ್ಯೋಧನನ ದಾಸಿಯಾಗಿರುವೆ. ಪಗಡೆಯಾಟದ ಹುಚ್ಚಿನಲ್ಲಿ ಧರ್ಮರಾಜನು ನಿನ್ನನ್ನು ಪಣವಾಗಿಟ್ಟು ಸೋತಿದ್ದಾನೆ. ಈಗ ದುರ್ಯೋಧನನು ನಿನ್ನನ್ನು ಕರೆಯುತ್ತಿದ್ದಾನೆ ಎಂದನು. ದ್ರೌಪದಿಗೆ ಆಘಾತದಿಂದ ಮಾತೇ ಬರಲಿಲ್ಲ. ಏನು ನೀನು ಹೇಳುತ್ತಿರುವುದು? ನನ್ನ ಪತಿಗೆ ಪಣವಿಡಲು ಬೇರೇನೂ ಇರಲಿಲ್ಲವೇ? ಹೀಗೆ ನನ್ನನ್ನು ಹೇಗೆ ತಾನೇ ಪಣಕ್ಕಿಡಬಲ್ಲ ಎಂದು ಕೇಳಿದಳು. ಪ್ರತಿಕಾಮಿಯು, ನಾನು ಹೇಳುತ್ತಿರುವುದು ಸತ್ಯ. ರಾಜನು ಮೊದಲು ತನ್ನದೆಲ್ಲವನ್ನೂ ಕಳೆದುಕೊಂಡನು. ಅನಂತರ ಸೋದರರನ್ನು ಒಬ್ಬೊಬ್ಬರನ್ನಾಗಿ ಸೋತನು. ನಂತರ ತನ್ನನ್ನು ಸೋತುಕೊಂಡನು. ಕೊನೆಗೆ ನಿನ್ನನ್ನು ಪಣವಾಗಿಟ್ಟು ಸೋತನು ಎಂದನು. ದ್ರೌಪದಿಯು ಆಸ್ಥಾನಕ್ಕೆ ಹೋಗಿ, ಧರ್ಮರಾಜನು ಮೊದಲು ತನ್ನನ್ನೇ ಸೋತಿಕೊಂಡನೋ ಅಥವಾ ನನ್ನನ್ನು ಮೊದಲು ಸೋತನೋ ಕೇಳಿಕೊಂಡು ಬಾ ಎಂದು ಅವನನ್ನು ಕಳುಹಿಸಿದಳು. ಪ್ರತಿಕಾಮೆಯ ಮಾತು ಕೇಳಿದ ಧರ್ಮರಾಜನಿಗೆ ಪ್ರಾಣ ಒಯ್ದಂತಾಯಿತು. ಅವನು ದ್ರೌಪದಿಯ ಪ್ರಶ್ನೆಗೆ ಉತ್ತರಿಸದಾದ. ದುರ್ಯೋಧನನು ಕೋಪದಿಂದ, ಆ ಹೆಂಗಸು ಇಲ್ಲಿಗೆ ಬಂದು ಪ್ರಶ್ನೆ ಕೇಳಲಿ ಎಂದನು. ಸೇವಕನು ಹಿಂದಿರುಗಿ ದ್ರೌಪದಿಗೆ ನಡೆದಿರುವುದೆಲ್ಲವನ್ನು ತಿಳಿಸಿ, ಕುರುವಂಶದ ನಾಶ ಸನ್ನಿಹಿತವಾಗಿದೆ. ನಿನಗಾಗುತ್ತಿರುವ ಈ ಅಪಮಾನ ದುರ್ಯೋಧನನನ್ನು ನಾಶ ಮಾಡುವುದು ಖಂಡಿತ ಎಂದನು. ದ್ರೌಪದಿಯು ಪಟ್ಟು ಬಿಡದೆ, ಹೋಗು, ನಾನೀಗ ಏನು ಮಾಡಬೇಕೆಂದು ನನ್ನ ಪತಿಯನ್ನು ಮತ್ತೊಮ್ಮೆ ಕೇಳಿಕೊಂಡು ಬಾ. ನಾನು ಇನ್ನು ಯಾರ ಮಾತನ್ನು ಕೇಳುವಳಲ್ಲ ಎಂದಳು. ಆತನು ಅಂತೆಯೇ ಸಭೆಗೆ ಹೋಗಿ ತಿಳಿಸಲು ಧರ್ಮರಾಜನು ಬೇಸರದಿಂದ ಹೇಳುತ್ತಾನೆ, ಅವಳು ಇಲ್ಲಿಗೆ ಬಂದು ನಾನು ಮಾಡಿದ್ದು ಸರಿಯೇ ಎಂದು ಹಿರಿಯರನ್ನು ಕೇಳುವಂತೆ ಹೇಳು ಎಂದನು. ದ್ರೌಪದಿಯ ಕೋಪಕ್ಕೆ ಹೆದರಿದ ಪ್ರತಿಕಾಮಿಯು ಮತ್ತೊಮ್ಮೆ ಅಂತಃಪುರಕ್ಕೆ ಹೋಗಲೊಪ್ಪಲಿಲ್ಲ. ದುರ್ಯೋಧನನು ದುಶ್ಯಾಸನ ಕಡೆಗೆ ತಿರುಗಿ, ಈ ಸೇವಕ ಭಯಪಡುತ್ತಿದ್ದಾನೆ, ಈಗ ನೀನೇ ಹೋಗಿ ಅವಳನ್ನು ಕರೆದು ತಾ. ದಾಸಿಯಾದ ಅವಳು ನಿನಗೆ ಏನು ತಾನೇ ಮಾಡಬಲ್ಲಳು ಎಂದನು. ದುಶ್ಯಾಸನನು ದ್ರೌಪದಿಯ ಬಳಿಗೆ ಹೋಗಿ ನಗುತ್ತಾ, ಬಾ ಬಾ, ನಮ್ಮ ರಾಜನೀಗ ನಿನ್ನನ್ನು ಗೆದ್ದಿರುವನು. ನಿನ್ನ ಗಂಡಂದಿರಿಗಾಗಿ ನೀನೇನು ಈಗ ಹೆದರಬೇಕಾಗುವುದಿಲ್ಲ. ಸಂಕೋಚ ಪಡದೆ ನೀನು ದುರ್ಯೋಧನನೊಡಗೆ ಬರಬಹುದು. ನಿನ್ನ ಕಮಲದಂತಿರುವ ಕಣ್ಣುಗಳನ್ನು ಕುರುರಾಜನೊಡಗೆ ತಿರುಗಿಸಬಹುದು ಎಂದನು. ದ್ರೌಪದಿ ರಭಸದಿಂದ ಮೇಲೆದ್ದಳು. ಚೇ ಚೇ, ಅಷ್ಟೊಂದು ನಾಚಿಕೆ ಏಕೆ? ನಾವೆಲ್ಲ ನಿನ್ನ ಮೈದಂದಿರು ಎನ್ನಲು ಅವನನ್ನು ಗುರಾಯಿಸುತ್ತಾ ನೋಡಿ ಗಾಂಧಾರಿಯ ಕೊನೆಯ ಕಡೆಗೆ ಓಡತೊಡಗಿದಳು. ಬೆನ್ನಟ್ಟಿದ ದುಶ್ಯಾಸನನು ಅವಳ ನೀಲವಾದ ಸಿರಿಮುಡಿಯನ್ನು ಹಿಡಿದುಕೊಂಡನು. ರಾಜಸೂಯದಲ್ಲಿ ಸಮಸ್ತ ತೀರ್ಥಗಳಿಂದ ಅಭಿಷಿಕ್ತವಾಗಿದ್ದ ಅದನ್ನು ತನ್ನ ಪಾಲಿನ ಕಾಳಸರ್ಪವೆಂದು ಅರಿಯದೆ ಹಿಡಿದುಕೊಂಡು ಆಸ್ಥಾನದ ಕಡೆಗೆ ಎಳೆದನು. ನೀನು ನಮ್ಮ ದಾಸಿ, ನಿನ್ನನ್ನು ದ್ಯೂತದಲ್ಲಿ ಗೆದ್ದಿರುವ ದುರ್ಯೋಧನನ ದಾಸಿ. ನಿನ್ನನ್ನು ಸೋತಿರುವ ನಿನ್ನ ಗಂಡ ನೀನು ಬಂದು ಅವನು ಮಾಡಿದ್ದು ಸರಿಯೇ ಎಂದು ಹಿರಿಯರನ್ನು ಕೇಳಬೇಕೆಂದು ಹೇಳಿದ್ದಾನೆ. ಎಳೆದು ತಾರಮ್ಮ, ದುರ್ಯೋಧನನ ಆಜ್ಞೆಯಂತೆ ನಾನು ಬಂದಿದ್ದೇನೆ. ನೀನಾಗಿ ಬರದಿದ್ದರೆ ಎಳೆದೇ ಒಯ್ಯಬೇಕಾಗುತ್ತದೆ ಎಂದನು. ದುಶ್ಯಾಸನನ ಎಳೆದಾಟದಿಂದ ಬಿಚ್ಚಿಹೋದ ಮುಡಿಯೊಡನೆ ಕಂಬಳಿಯಿಂದ ಒದ್ದೆಯಾಗಿ ಸೀರೆಯೊಡನೆ ದ್ರೌಪದಿಯು ಕೌರವ ಸಭೆಗೆ ಬಂದಳು.